agriculture ಇವು ಹೆಂಗಂದ್ರ ಸುಮ್ಮನೆ ನಾವು ಬಿತ್ತಿದೀವಿ ಓದಿವಿ ಅಂದ್ರೆ ಆಗಲ್ಲ.
ಆಗಲ್ಲ.
ಇವೇನದ ಹಣ್ಣಿನ ಇವು ಸುಮಾರು ಒಂದು ನಲ್ವತ್ತು ನಲ್ವತ್ತೈದು ಐಟಮ್ ಇಲ್ಲಿ ನಮ್ಮ ನರ್ಸರಿಗೆ ಜೂನ್ಯಾಗ ಬರ್ತವೆ ಎಲ್ಲ.
ಎಲ್ಲ ಬರ್ಬೋದು.
ಮಿಯಾಜಾಕಿ ಅಂತೇಳಿ ಅಲ್ಲಿ ಒಂದು ಸಿಕ್ಸ್ ಹಂಡ್ರೆಡ್ ಮೇಲೆ ಪ್ಲಾಂಟ್ಸ್ ತರಿಸಿವಿ.
ಹ್ಮ್ ಏನ್ ಸರ್?
ಮಿಯಾಜಾಕಿ ಅಂದ್ರೆ ಜಪಾನ್ದದು.
ಹ್ಮ್ ಹ್ಮ್ ಏನಾಗೈತೆ?
ಅದು ಒಂದು ಕೆ ಜಿ ಹಣ್ಣಿಗೆ ಎರಡು ಲಕ್ಷ ರೂಪಾಯಿ ರೀ. ನಂದು ಮೊದಲು ನಮ್ದು agriculture ಫ್ಯಾಮಿಲಿ.
ಹ್ಮ್
ನಮ್ಮಪ್ಪರು agriculture ಇದು ಮಾಡಿದ್ರು.
ಹ್ಮ್ ಫೈಟ್ರು.
ಆಮೇಲೆ ನಮ್ಮಪ್ಪರು ಫ್ರೀಡಮ್ ಹತ್ತು ಎಕರೆ ಬಾಳೆ ಹಾಕಿದ್ದೆ.
ಹ್ಮ್
ಬಾಳೆ ನಂಬರ್ ಒನ್ ಬೆಳೀತು. ಎಪ್ಪತ್ತು ಎಂಬತ್ತು ಕೆ ಜಿ ಒಂದೊಂದು ಗೊನಿ ಬಂತು. ಆ ಟೈಪ್ ತೆಗೆದಿದ್ದೆ.
ಅಬ್ಬಬ್ಬ. ಹ್ಮ್ ಆಮೇಲೆ
ಆಮೇಲೆ ನೀರು ಕಡಿಮೆ ಆಗ್ಬಿಡ್ತಿ, ನೀರು ಹೋಗ್ಬಿಡ್ತಿದ್ದು.
ಹ್ಮ್
ಏನೋ ಮನ್ ನಮ್ಮ rayareddy ಸಾಬ್ರು ಕೆರೆ ತುಂಬಿಸೋ ಯೋಜನೆದೊಳಗ ನಮ್ಮಲ್ಲಿ ಹಳ್ಳ ಹರಿತಿದ್ದು.
ಹ್ಮ್ ಸರ್.
ಆ ಬೋರ್ವೆಲ್ ಎಲ್ಲ ಫೇಲ್ ಆಗಿದ್ದು ಇವತ್ತು ನಮ್ಮ ಎರಡೂವರೆ ಇಂಚ್ ಹೋಗಿದ್ದು ಬಂದಾಗ ಎಲ್ಲ ಡ್ರೈ ಆಗ್ಬಿಟ್ಟೈತಿ ತೋಟ ಎಲ್ಲ.
ರೀಚಾರ್ಜ್ ಆಗೈತೆ.
ಮಾನಿ ಗಿಡ, ಇವು ತೆಂಗಿನ ಗಿಡ ಎಲ್ಲ ಒಣಗಿ ಹೋಗ್ಬಿಟ್ಟು, ಸಿಕ್ಕಾಪಟ್ಟೆ ಇದ್ದು ತೆಂಗಿನ ಗಿಡ ಒಣಗಿ ಒಣಗಿ ಬಿದ್ದು ಹೋಗ್ಬಿಟ್ಟು.
ಹ್ಮ್ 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 ಹ್ಮ್
ಈಗ ನೀರು ಆಟೋಮೆಟಿಕ್ ಅಂದ್ರ ನಮ್ಮ bagiratha ನ ಅನ್ಬೇಕು ನಮ್ಮ ಶಾಣೆವನ್ನ ಓದಿಸ್ಬೇಕು, ದಡ್ಡನ್ ಒಕ್ಕಲ್ತನ ಹಚ್ಬೇಕಂತಿದ್ರು.
ಹ್ಮ್ ಹ್ಮ್
ಈಗ ಅಲ್ಲ, ಯಾರು ಶಾಣೆ ಇರ್ತಾರ ಅವರೇ ಒಕ್ಕಲ್ತನಕ್ಕೆ ಬರ್ಬೇಕು agriculture ಗೆ.
ಸೂಪರ್. ಹ್ಮ್
ಹಾಗಾದ್ರ ಈಗ ದಡ್ರ ನೌಕರಿಗೆ ಹೋಗ್ಬೇಕು. ಯಾಕಂದ್ರ ಒಂದು ಫೈಲ್ ಮೂವ್ ಆಗ್ಬೇಕಾದ್ರ ಒಂದು ನಾಲ್ಕೈದು ಜನ ಇರ್ತಾರ ಅಲ್ಲಿ.
ಹ್ಮ್ ಅದ್ರೆಲ್ಲ
ಒಬ್ಬೊಬ್ಬ ಒಂದೊಂದು ಇಟ್ಟಿಟ್ಟು ನಾಲೆಜ್ ಇದ್ದೇ ಇರ್ತೈತಿ. ಅಲ್ಲಿ ಏನಾಗಲ್ಲ, ಸಮಸ್ಯೆ ಆಗಲ್ಲ, ಪಾರಾಗ್ತಾರ.
ಹ್ಮ್ ಹ್ಮ್ ಹ್ಮ್
ಇದನ್ನೇನಂದ್ರ ಯಾವನು ಇದು ಇರ್ತಾನ, ಈಗ ವೈಜ್ಞಾನಿಕ ವಿಚಾರ, ಆಮ್ಯಾಗ ಮಾರ್ಕೆಟಿಂಗ್ ನಾಲೆಜ್ ಇವೆಲ್ಲ ಇದ್ದಾಗ ಮಾತ್ರ ನಮ್ಗೆ agriculture ಹಾರ್ಟಿಕಲ್ಚರ್ ಸಕ್ಸಸ್ ಆಗುತ್ತೆ.
ಹ್ಮ್ ಓಕೆ.
ಆಮ್ಯಾಗ agriculture ಇವು ಹೆಂಗಂದ್ರ ಸುಮ್ಮನೆ ನಾವು ಬಿತ್ತಿದೀವಿ ಓದಿವಿ ಅಂದ್ರೆ ಆಗಲ್ಲ.
ಆಗೋದಿಲ್ಲ.
ಈಗ ಹೆಂಗ್ ಕಮರ್ಷಿಯಲ್ ಹೆಂಗ, ಈಗ ಒಬ್ಬ ಒಬ್ಬ ವ್ಯಕ್ತಿ ಒಂದು ಅಂಗಡಿ ಮಾಡಿದ್ನಪ್ಪ, ಒಂದು ಬೀಡಿ ಅಂಗಡಿ ಬೀಡಿ ಅಂಗಡಿ ಮಾಡಿದ್ನಂದ್ರೆ ಮುಂಜಾನೆ ಆರು ಗಂಟೆಗೆ ಹೋಗಿ ಕದ ತಕ್ಕಂಗೆ ಕುಂದಿರ್ತಾನ.
ಹ್ಮ್ ಹ್ಮ್
ರೈಟ್ ಟೈಮ್ ಒಂಬತ್ತುವರೆ ಹತ್ತಕ್ಕೆ ಹೋಗಿ ಟಿಫನ್ ಮಾಡಿ ಬರ್ತಾನ, ಮತ್ತೆ ಹೋಗಿ ಬರ್ತಾನ.
ಹ್ಮ್
ಆ ಆ ರೀತಿ ನಾವು ಇದ್ರಾಗ ಅಳವಡಿಸ್ಕೋಬೇಕು.
ಸಿಸ್ಟಮೆಟಿಕ್ ಆಗಿ ಮಾಡ್ಬೇಕು ಇದನ್ನ. ಹ್ಮ್ ಹ್ಮ್
ಅಳವಡಿಸ್ಕೊಂಡಾಗ ಮಾತ್ರ ನಾವು ಸಕ್ಸಸ್ ಆಗ್ತೀವಿ, ಇಲ್ಲಾಂದ್ರೆ ಸಕ್ಸಸ್ ಆಗಲ್ಲ.
ಹ್ಮ್ ಓಕೆ ಸರ್.
ನಮ್ಮ ನರ್ಸರಿ ಒಳಗ floraza agro private limited ಇದು ಏನೈತೆ, floraza ಇದು ಕೇರಳದ company.
ಹ್ಮ್ ಹ್ಮ್ ಹ್ಮ್
ಕೇರಳದ ಇರೋದ್ರಿಂದ ಇವರು ಅಲ್ಲಿ ಎಕ್ಸೋಟಿಕ್ ಪ್ಲಾಂಟ್ಸ್ ಇವೇನದ ಹಣ್ಣಿನ ಇವು ಸುಮಾರು ಒಂದು ನಲ್ವತ್ತು ನಲ್ವತ್ತೈದು ಐಟಮ್ ಇಲ್ಲಿ ನಮ್ಮ ನರ್ಸರಿಗೆ ಜೂನ್ಯಾಗ ಬರ್ತಾವೆ, ಎಲ್ಲ ಬರ್ತಾವೆ.
ಹ್ಮ್ ಹ್ಮ್ ಹ್ಮ್
ಈಗ ಕೆಲವೊಂದಿಷ್ಟಿದೆ, ಒಂದು ನಾಲ್ಕೈದು ಐಟಮ್ ಅಷ್ಟೇ ಇದೆ, ಜೂನ್ಗೆಲ್ಲ ಬರ್ತಾವೆ.
ಹ್ಮ್
ನಂದೇನಂದ್ರೆ ಹುಟ್ಟು ಈಗ ಅಲ್ಲಿ miyajaki ಅಂತೇಳಿ ಅಲ್ಲಿ ಒಂದು ಸಿಕ್ಸ್ ಹಂಡ್ರೆಡ್ ಮೇಲೆ ಪ್ಲಾಂಟ್ಸ್ ತರಿಸಿವಿ.
ಹ್ಮ್ ಏನ್ ಸರ್?
ಮಿಯಾಜಾಕಿ ಅಂದ್ರೆ ಜಪಾನ್ದದು.
ಹ್ಮ್ ಹ್ಮ್
ಅದು ಒಂದು ಕೆ ಜಿ ಹಣ್ಣಿಗೆ ಎರಡು ಲಕ್ಷ ರೂಪಾಯಿ ಅಂತೇಳಿ. ನಾನು ಎರಡು ಲಕ್ಷ ರೂಪಾಯಿಗೆ ಒಂದು ಕೆ ಜಿ ಹಣ್ಣು ಅದು.
ಏನ್ ಸರ್ ಇದು ಒಂದು ಕೆ ಜಿಗೆ? ಸರ್ ನನ್ ಕೇಳಿದ್ರೆ ನನಗೆ ಆಶ್ಚರ್ಯ ಅನ್ಸತ್ತೆ ಇವತ್ತು.
ಹೌದು ಹೌದು. ಆ ಲಾಸ್ಟ್ ಟೈಮ್ ನಮ್ಮ ಕೊಪ್ಪಳಕ್ಕೆ ಅದನ್ನ ತರಿಸಿದ್ರು ಹಣ್ಣು.
ಹ್ಮ್ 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 ಹ್ಮ್
ನಮ್ಮ koppal ಡೆಪ್ಟಿ ಡೈರೆಕ್ಟರ್ ಆದಂಥ ಕೃಷ್ಣ ಉಕ್ಕುಂದ ಅವರು ಹಣ್ಣು ಮೇಳ ಮಾಡಿದಾಗ ಅದನ್ನ ತರಿಸಿದ್ರು.
ತರ್ಸಿದ್ರು ಸರ್.
ಹಣ್ಣು ನೋಡಿದೀವಿ ಅದನ್ನ. ನಾ ಅದಕ್ಕೆ ನಾವೇನಾಯ್ತು, ನಮಗಂತೂ ಎರಡು ಲಕ್ಷ ಕೊಟ್ಟು ತಿನ್ನಕ್ಕಾಗಲ್ಲ, ನಮ್ಮ ರೈತರಿಗೆ ಯಾರಿಗೆ ಆಗಲ್ಲ.
ಒಂದರ ತಿನ್ನಲ್ಲ ಸರ್ ಅದನ್ನ. ಆಗಲ್ಲ ಆಗಲ್ಲ ಆಗಲ್ಲ. ಹ್ಮ್
ನಂದೇನಂದ್ರ ಒಂದೊಂದ ರೈತರು ಒಂದೊಂದಾಗಿ ತಮ್ಮ ಹೊಲ್ದಾಗ ಗಿಡ ಹಚ್ಕೊಳ್ಳಿ, ಒಂದ್ ಹಚ್ಕೊಳ್ಳಿ.
ಒಂದೇ ಹಚ್ಕೊಳ್ಳೋಣ. ಹ್ಮ್
ಈಗ ರಾಜ ಮಹಾರಾಜರು ದೊಡ್ಡರು ತಿನ್ನೋದ ನಾವ್ಯಾಕ, ಅವ್ರಿಗೇನ್ ನಾವು ಕಡಿಮೆ, ನಾವ್ಯಾಕೆ ತಿನ್ಬಾರ್ದು ರೈತರು?
ರೈತರು ಬರ್ಬೇಕು.
ರೈತರಲ್ಲಿ ಈ ಭಾವನೆ ಬರ್ಬೇಕು, ನಾವ್ ಯಾರಿಗೇನ್ ಕಡಿಮೆ ಅಲ್ಲ, ನಾವು ಅವ್ರಕ್ಕಿಂತಲೂ ನಾವು ಶ್ರೀಮಂತರು ಅನ್ನೋ ಭಾವನೆ ಬರ್ಲಿ ಅಂತೇಳಿ ಆ ಮೇ ಮೇನ್ ವೆರೈಟಿ ಅವೆಲ್ಲ ಕೇರಳದಿಂದ ಬಂದ್ವಿ.
ಹ್ಮ್ ಅಂತಂದಿರಿ. ಎಲ್ಲಿಂದ ತರಿಸಿರಿ ಸರ್ ಅವನ್ನೆಲ್ಲ?
ಕೇರಳ.
ಕೇರಳದಿಂದ ತರಿಸಿರಿ. ಹ್ಮ್. ಅರವತ್ತನೇ ವಯಸ್ಸಿಗೆ ಏನಿದು ಹುಚ್ಚು?
ಹ್ಞೂ ನಂದು ಏನಾಗೈತ್ರಿ, ನಂದು ಮೊದಲು ನಮ್ದು agriculture ಫ್ಯಾಮ್ಲಿ.
ಹ್ಮ್.
ನಮ್ಮಪ್ಪರು agriculture ಇದು ಮಾಡಿದರು.
ಹ್ಮ್.
ಆಮೇಲೆ ನಮ್ಮಪ್ಪರು ಫ್ರೀಡಮ್ ಫೈಟರ್.
ಯಾರು ಸರ್ ಅವ್ರ ಹೆಸರು?
ನಮ್ಮ ವೀರಪ್ಪ ಹಳ್ಳಿ ಅಂತೇಳಿ, ವೀರಪ್ಪ ಬಾಳಪ್ಪ ಹಳ್ಳಿ ಅಂತೇಳಿ ನಮ್ಮ ಫಾದರ್ ನೀವು ಸ್ವತಂತ್ರ ಯೋಧರು.
ಹ್ಮ್. ಹ್ಮ್.
ಎರಡು ಸಾವಿರದ ಹದಿಮೂರು ಜನವರಿ ಹದಿನೇಳಕ್ಕೆ ಅವರು ಇಲ್ಲ ಲಿಂಗೈಕ್ಯ ಆದ್ರು.
ಅದಾರನ್ ಸರ್ ಅವ್ರು ಅದಾರ? ಇನ್ನ ಇದಾರೆ, ನಿಧನರಾದ್ರು.
ಅವ್ರು ಅವಾಗ ಏಜು ತೊಂಬತ್ತೊಂಬತ್ತು, ನೈಂಟಿ ನೈನ್ ಏಜ್ಗೆ ಲಿಂಗೈಕ್ಯರಾದರು.
ಇರ್ಲಿ. ಹ್ಮ್. ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಆ ಅವರು ಒಂದು ನನಗೆ ತಂದೆ ತಂದೆ ತಾಯಿಯಿಂದ ಬಂದ ಬಳುವಳಿ.
ಹ್ಮ್ ಹ್ಮ್.
ನಾವು ಮೊದಲಿಂದ ಅದೇ ಹುಚ್ಚು. ನಮ್ಮದು ಎಸ್ ಎಸ್ ಎಲ್ ಸಿ ಆಯಿತು. ಎಸ್ ಎಲ್ ಸಿ ಮೇಲೆ ಮುಂದೆ ಹೋಗ್ಬೇಕಂದ್ರೆ ಆರ್ಥಿಕ ಪರಿಸ್ಥಿತಿ ತೊಂದರೆ ಇತ್ತು ಅವಾಗ ಭಾಳ.
ಹ್ಮ್ ಹ್ಮ್ ಹ್ಮ್.
ನಾವು ಓದಲಿಲ್ಲ. ಆಮೇಲೆ ನಾ agriculture ಮಾಡಿದೆ ಎಂಬತ್ತರಿಂದ ತೊಂಬತ್ತರ ತನಕ ಒಕ್ಕಲ್ತನ.
ಹ್ಮ್ ಹ್ಮ್.
ತೊಂಬತ್ತರಿಂದ ಎರಡು ಸಾವಿರ ಎಲ್ ಐ ಸಿ ಏಜೆಂಟ್ ಇದ್ದೆ.
ಹ್ಮ್.
ಪ್ರತಿ ವರ್ಷ ಒಂದೊಂದು ಕೋಟಿ ಬಿಸ್ನೆಸ್ ಮಾಡ್ತಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್.
ಆಮ್ಯಾಗ ಅವಾಗೆಲ್ಲ ನನಗೆ ಹುಚ್ಚು, ಯಾರು ಚೆನ್ನಾಗಿ ತೋಟ ಮಾಡ್ಯಾರ, ಇದು ಮಾಡ್ಯಾರ ಅಂದ್ರೆ ಒಳ್ಳೆ ಪ್ರಗತಿಪರ ರೈತರು, ಪ್ರಗತಿಪರ ವ್ಯಕ್ತಿಗಳ ಹತ್ರ ನಾನು ಜಾಸ್ತಿ ಕಾಲ ಕಳೀತಿದ್ದೆ.
ಬೆಳಿತಾರೆ. ಹ್ಮ್. ಮನಸ್ಸಿಗೆ ಬರೋದು. ಹ್ಮ್. ಹ್ಮ್ ಹ್ಮ್.
ನಂದು ಹುಚ್ಚು ಅದ, ಬೇರೆ ಏನಿದ್ದಿಲ್ಲ ನನಗೆ, ಹವ್ಯಾಸ ಅದು ಒಂದು.
ಹವ್ಯಾಸ ಅದು ಒಂಥರ ನಿಮ್ದು. ಹ್ಮ್ ಹ್ಮ್.
ಅದಕ್ಕೆ ಹೋಗ್ತಿದ್ದೆ. ಅದು ನಾನು ಆಮೇಲೆ ಎರಡು ಸಾವಿರ ಇಸ್ವಿಗೆ ಮತ್ತೆ ಈ ನಮ್ಮ ಏನೋ ಒಂದು ಇದು ನನಗೆ ನಮ್ಮ ಭಾಗ್ಯ, ನಮ್ಮ ಗುನ್ನಾಳ್ ನಮ್ಮ ಗುರುಗಳು ರಾಘವೇಂದ್ರ ಆಚಾರ್ಯ ಜೋಶಿ ಅಂತೇಳಿ ನಮ್ಮ ಗುರುಗಳು, ಆಮ್ಯಾಗ ನಮ್ಮ ಲೀಡ್ರ್ basavaraj rayareddi ಅವರು ನನಗೆ ಎರಡು ಸಾವಿರ ಇಸ್ವಿ ಒಳಗೆ ತೊಂಬತ್ತೆಂಟರಾಗ ಒಮ್ಮೆ ಕೊಟ್ಟಿದ್ದರು.
ಕೃಷಿ ಭಾಗ್ಯ ತರ. ಹ್ಮ್. ಹ್ಮ್ ಹ್ಮ್.
ನಾನು ಸೋತೆ ಅವಾಗ.
ಹ್ಮ್ ಹ್ಮ್.
ಎರಡು ಸಾವಿರ ಇಸ್ವಿ ಜೆಡ್ ಪಿ ಮೆಂಬರ್ ಆದೆ.
ಹ್ಮ್ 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 ಹ್ಮ್.
ಆಮೇಲೆ ಮತ್ತೊಮ್ಮೆ ನನ್ನ ಮಿಸಸ್ ಆದ್ರೆ ಎರಡು ಸಾವಿರದ ಐದರಿಂದ ಹತ್ತರವರೆಗೆ.
ಹ್ಮ್ ಹ್ಮ್.
ಆವಾಗಿಂದ ಅದು ಎಲ್ಲೇ ಹೋದ್ರು ಮತ್ತೆ ಒಳ್ಳೆ ನಂದು ಇಲ್ಲೇ ಹೋಗಲ್ಲ. ಇಲ್ಲಿ ಹತ್ತು ಎಕರೆ ಹತ್ತು ಎಕರೆ ಬಾಳೆ ಹಾಕಿದ್ದೆ.
ಕೃಷಿಗೆ ತಗೊಂಬಂತು. ಹ್ಮ್.
ಬಾಳೆ ನಂಬರ್ ಒನ್ ಬೆಳೀತು. ಎಪ್ಪತ್ತು ಎಂಬತ್ತು ಕೆ ಜಿ ಒಂದೊಂದು ಗೊನಿ ಬಂತು. ಆ ಟೈಪ್ ತೆಗೆದಿದ್ದೆ.
ಅಬ್ಬಬ್ಬ. ಹ್ಮ್
ಆಮೇಲೆ ನೀರು ಕಡಿಮೆ ಆಗ್ಬಿಡ್ತಿ, ನೀರು ಹೋಗ್ಬಿಡ್ತಿದ್ದು.
ಹ್ಮ್.
ಮತ್ತೇನೋ ನನಗೆ ಇದು ನೀರು ಕಡಿಮೆ ತಗಂತತೆ, ಮುಂದೆ ಒಳ್ಳೆ ಇದು ಬರ್ತೈತೆ ಅಂದಾಗ ಏನೋ ಮನ್ ನಮ್ಮ rayareddy ಸಾಬ್ರು ಕೆರೆ ತುಂಬಿಸೋ ಯೋಜನೆದೊಳಗೆ ನಮ್ಮಲ್ಲಿ ಹಳ್ಳ ಹರಿತಿದ್ದು.
ಹ್ಮ್ ಹ್ಮ್. ಹ್ಮ್ ರೀ.
ಆ ಬೋರ್ವೆಲ್ ಎಲ್ಲ ಫೇಲ್ ಆಗಿದ್ದು ಇವತ್ತು ನಮ್ಮ ಎರಡೂವರೆ ಇಂಚ್ ಹೊಡ್ಯಾಕೈತವು.
ರೀಚಾರ್ಜ್ ಅದು.
ಇವೆಲ್ಲ ಇಲ್ಲೇ ಐತೆ ನೋಡ್ರಿ. ಇದು ಬೋರ್ ಫೇಲ್ ಆಗಿತ್ತು, ಇದು ಇದು ಫೇಲ್ ಆಗಿತ್ತು.
ಹ್ಮ್. ಹ್ಮ್. ಈ ಅದೇ ಭಾಗ್ಯದಿಂದನ ಇದು.
ಹೌದು, ವಾಟರ್ ರೀಚಾರ್ಜ್ ಆಗಿಬಿಟ್ಟವು ಇಲ್ಲಿ. ನಾನು ಇಲ್ಲಿ ನೀರು ಪೂರಾ ಹೋಗಿದ್ದು ಬಂದಾಗ ಎಲ್ಲ ಡ್ರೈ ಆಗಿಬಿಟ್ಟೈತಿ. ಇದು ತೋಟ ಎಲ್ಲ ಮಾನಿ ಗಿಡ, ಇವು ತೆಂಗಿನ ಗಿಡ ಎಲ್ಲ ಒಣಗಿ ಹೋಗ್ಬಿಟ್ಟು, ಸಿಕ್ಕಾಪಟ್ಟೆ ಇದು ತೆಂಗಿನ ಗಿಡ ಒಣಗಿ ಒಣಗಿ ಬಿದ್ದೋಗ್ಬಿಟ್ಟು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಈಗ ನೀರು ಆಟೋಮೆಟಿಕ್ ಅಂದ್ರೆ ನಮ್ಮ bagiratha ನ ಅನ್ಬೇಕು ನಮ್ಮ ರಾಯಡ್ ಸಾಬ್ಗೆ.
ನಿಜ ನಿಜ ನಿಜ.
ಯಾಕಂದ್ರೆ ಅದು ಒಂದು ಕೆರೆ ತುಂಬಿಸೋ ಯೋಜನೆ, ನೀರು ಹರಿತೀವಿ ಮೂರು ತಿಂಗಳು, ಹೋದ ವರ್ಷ ಹರಿತಿ, ಈ ವರ್ಷ ಹರಿತಿ, ಆಟೋಮೆಟಿಕ್ ಬೋರ್ ಎಲ್ಲ ರೀಚಾರ್ಜ್ ಆಗುತ್ತೆ.
ಹ್ಞೂ ರೀ. ಹ್ಮ್. ರೀಚಾರ್ಜ್ ಆದವು.
ನಮ್ಗೊಂದು ಮತ್ತೆ ಒಂದು ದುಡ್ಕೊಂಡ್ ತಿನ್ನಕ್ಕೆ ಒಂದು ದಾರಿ ಅದು.
ನೋಡ್ರಿ.
ನನಗೇನಂದ್ರೆ ಹುಚ್ಚು, ಏನೋ ಒಂದು ನಾಲ್ಕು ಜನಕ್ಕೆ ಇದನ್ನ ಯಾಕೆ ಇದು ಮಾಡಿದೆ, ಇಲ್ಲಿ ಇದು ಮಾಡಿದೆ ಅಂದಾಗ, ಈಗ ಅಲ್ಲೇ ನರ್ಸರಿ ನಮ್ದು ಇದನ್ನ ಮೇನ್ ನರ್ಸರಿ ಅವ್ರು ಇಡೀ ರಾಜ್ಯಕ್ಕೆ ಇಲ್ಲಿಂದನ ಸಪ್ಲೈ ಆಗ್ತೈತೆ ಅದಾಗಿ ನಮ್ಮ ಇವ್ರದ್ದು floraza agro private limited ಅಂತೇಳಿ ಅವ್ರದ್ದು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹಾಂ ರೀ. ಹ್ಮ್.
ಇಲ್ಲಿ ಇಲ್ಲಿ ಡೈಲಿ ಒಂದು ಮೂವತ್ತು ನಲ್ವತ್ತು ಜನ ಕೆಲಸ ಮಾಡ್ತಾರೆ ಅಂತ ಅಷ್ಟು ಜನರಿಗೆ ನಾವು ಕೆಲಸ ಕೊಟ್ಟಂಗೆ ಆಗುತ್ತಲ್ಲ, ಆ ಪುಣ್ಯ ನನಗೆ ಬರ್ತೈತಿ.
ಹ್ಮ್ ಹ್ಮ್. ಹ್ಮ್.
ನಾವೇನೇ ಆಗಲಿ ಅವ್ನ ಕೇಳ್ಬೇಕು, ಭಗವಂತನ ಕೇಳ್ಬೇಕು, ನಾಲ್ಕು ಜನರಿಗೆ ಸಹಾಯ ಸಹಕಾರ ಮಾಡ್ಬೇಕು, ಆಮೇಲೆ ಪ್ರೇರಣೆ.
ಭಗವಂತನಿಗೆ ಪ್ರೇರಣೆ ಪ್ರೇರಣೆ.
ಆಮೇಲೆ ನಾ ಆದಷ್ಟು ನಮ್ಗೆ ಇನ್ನೊಬ್ಬರಿಗೆ ನಾವು ಮಾದರಿ ಆಗ್ಬೇಕು.
ಎಂತ ಮಾತು ಹೇಳಿದ್ರಿ ಸರ್, thank you.
ಇನ್ನೊಬ್ಬರಿಗೆ ನಾವು ಮಾದರಿ ಆಗ್ಬೇಕು.
ಓಕೆ ಸರ್, ನಡ್ರಿ ಹಂಗಾರೆ ಇದಕ್ಕೆ ಹೋಗೋಣ ಆ ಕಡೆಗೆ.
ಮಿಯಾಜಾಕಿ ಗಿಡ ಇಲ್ಲೇ ಐತಲ್ಲ, ಮಿಯಾಜಾಕಿ, ಮಿಯಾಜಾಕಿ ಜಪಾನ್ದು ಇದು.
ಯಾ ಯಾವ್ದು ಸರ್ ಅದು? ಮಿಯಾ ಜಾಕಿ. ಹ್ಮ್ ಜಾಕಿ
ಇದು ಮಿಯಾಜಾಕಿ ಅಂತೇಳಿ
ಇದು ಮುಟ್ಟಿದ್ರೆ ಲಕ್ಷ ಮುಟ್ಟದಂಗೆ ಇದು ಏನ್ ಸರ?
<laughs> ಇದು ಜಪಾನ್ದು. ಇದು ಒಂದು ಕೆ ಜಿ ಹಣ್ಣಿಗೆ ಎರಡು ಲಕ್ಷ ರೂಪಾಯಿ ಇದು.
ಹ್ಮ್ ಎರಡು ಲಕ್ಷ ರೂಪಾಯಿ ಸರ್.
ಹಾ, ಲಾಸ್ಟ್ ಈಗ ಒಂದು ವರ್ಷ
ಈ ಎರಡು ಹಣ್ಣು ಇಟ್ರೆ ಒಂದ್ ಕೆಜಿ ಆಗಿರೋದು.
ಏ ಏ ಆರ್ನೂರು ಏಳ್ನೂರು ಗ್ರಾಮ್ ಬಂದೇ ಬರ್ತೈತ್ರಿ ಒಂದು ಹಣ್ಣು.
ಹಾ, ಅಲ್ಲ ಒಂದ್ ಹಣ್ಣು ತಿಂದ್ರೆ ಒಂದ್ ಲಕ್ಷ ರೂಪಾಯಿ ತಿಂದಂಗ.
ಹಾ ರ ಒಂದ್ ಲಕ್ಷ ರೂಪಾಯಿ ತಿಂದಂಗೆ. ಇದರಲ್ಲಿ ಫ್ಲವರ್ ಬಂದಿತ್ತು, ನಾವೇ ಕಟ್ ಮಾಡಿದ್ವಿ ಬೇಡ ಅಂತೇಳಿ.
ಹ್ಮ್
ಇಲ್ಲೇ ಐತ್ ನೋಡ್ರಿ, ಇದು ಫ್ಲವರ್ ಬಂದಿತ್ತು, ಇಲ್ಲೇ ಐತ್ ನೋಡ್ರಿ, ಫ್ಲವರ್ ಬಂದಿತ್ತು, ಕಟ್ ಮಾಡಿಬಿಟ್ವಿ, ಯಾಕಂದ್ರೆ ಗಿಡ ಡೆವಲಪ್ ಆಗ್ಬೇಕಲ್ಲ.
ಹ್ಮ್ ಹ್ಮ್ ಆಗ್ಲೇ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗೈತ್ರಿ ಈಗ. ಹಾ ಹಾನ್ ರೀ. ಹಾ, ಈ ಗಿಡ ಡೆವಲಪ್ಮೆಂಟ್ ಆಗಲ್ಲ.
ಇದನ್ನ ನಾವು ಅವಾಗ ಈ ಫಸ್ಟ್ಗೆ ಇವೆಲ್ಲ ಥೈಲ್ಯಾಂಡ್ ವೆರೈಟಿ, ಥೈಲ್ಯಾಂಡ್ಲಿಂದ ಫಸ್ಟ್ ಬಂದಾಗ ಇದು ಹಣ್ಣಿನ ಗಿಡ ಇಪ್ಪತ್ತು ಇಪ್ಪತ್ತೈದು ಸಾವಿರ ಮಾರ್ಯಾರ ಒಂದ್ ಗಿಡ.
ಇದು ಎಷ್ಟು ವರ್ಷಕ್ಕೆ ಇದು ಕೊಡುತ್ತವೆ ಸರ್ ಇಳುವರಿ? ಹ್ಮ್, ಒಂದ್ ಗಿಡ.
ಆಮೇಲೆ ಐದಾರು ಸಾವಿರ ಮಾಡ್ಯಾರ. ನಾವೇ ಸಸ್ಯ ಸಂತೆ ನಮ್ಮ ಸಾಹೇಬ್ರು ಡಿ ಡಿ ಅವ್ರು ಮಾಡಿಸಿದ ಹೊತ್ನ್ಯಾಗ ಕೊಪ್ಪಳದಾಗ ಎರಡೂವರೆ ಸಾವಿರ ರೂಪಾಯಿಗೆ ಒಂದ್ ಗಿಡ ಮಾರಿದ್ರು.
ಹ್ಮ್
ಈ
ಏನ್ ಸರ್ ಒಂದ್ ಲಕ್ಷ ರೂಪಾಯಿ ಹಣ್ಣು ತಿಂದ್ರಿ ಇದ್ರಾಗ ಏನ್ ಅಷ್ಟು ಪ್ರೋಟೀನ್ ವಿಟಾಮಿನ್ ಇದೆ ಏನ್ ಇದ್ರ ಅದ್ರ?
ಏನ ದೇಶದೊಳಗ ದುಡ್ಡಿನ ವ್ಯಾಲ್ಯೂ ಈಗ ಇದು ಎಲ್ಲ ಅದಾವ ಅರಬ್ ಕಂಟ್ರಿಗಳೆಲ್ಲ.
ಹ್ಮ್ ಹ್ಮ್
ಆ ನಮ್ಮ ಪ್ರಾಣೇಶ್ ಬೀಚಿಯವರು ಒಂದು ಅವ್ರದ್ದು ಇದ್ರೊಳಗೆ ಬರ್ತೈತಿ ನೋಡ್ರಿ, ಅವಕ್ಕೆಲ್ಲ ಲ್ಯಾಟಿನ್ ಇದಕ್ಕೆ ಸಹಿತ ಬಂಗಾರದ ಕಮೋಡ್ ಮಾಡ್ಯಾರಂತ.
ಹ್ಮ್ ಮಾಡ್ಯಾರ.
ಹಾ ಹಾ ಹಂಗ ಅಂದ್ರ ಅಲ್ಲಿ ಇದು ನಾವೇನಂದ್ರ ಇದನ್ನ ನೋಡಿ ನಂದೇನಾತು ಹುಚ್ಚು, ನಮ್ ರೈತರು ಎರಡು ಲಕ್ಷ ಕೊಟ್ಟ ಹಣ್ಣು ತಿನ್ನಕ್ ಆಗಲ್ಲ, ನಮಗೂ ಆಗಲ್ಲ ಯಾರಿಗೂ ಆಗಲ್ಲ ನಮ್ಮ.
ರೊಕ್ಕ ಇದ್ರ ಹಿಂಗ್ ಮಾಡ್ತಂತ ಮಂದಿ. ಹ್ಮ್
ಅದಕ್ಕೆ ಒಂದೊಂದು ಗಿಡ ಹಚ್ಕೊಳ್ಳಿ, ಈ ಗಿಡ ಹಚ್ಕೊಳ್ಳಿ.
ಹ್ಮ್ ನೀವ್ ಒಂದ್ ಸಾವಿರ ಸಾವಿರ ರೂಪಾಯಿಗೆ ಒಂದ್ ಸಸಿ ತಂದ್ರಿ, ಹದಿನೈದು ನೂರು ರೂಪಾಯಿಗೆ ಒಂದ್ ಸಸಿ.
ನಾವು ಹದಿನೈದು ಹದಿನೈದು ನೂರು ರೂಪಾಯಿ ಒಂದ್ ಇದು ಸಸಿ. ಹಾ, ಇದು
ಇದೇ ಹೆಚ್ಚಾತ್ ನಮ್ಮ ರೈತರಿಗೆ ಒಂದ್.
ಅಂದ್ರೆ ಈಗ ಇದು ಹೊರದೇಶದಿಂದ ತರ್ಸಿದ್ರಿ.
ಹ್ಮ್ ಅಲ್ಲ, ಬಹಳ ಸಂತೋಷ ಸರ.
ಹಾ, ನಾವೇನ್ ಮಾಡಿವಿ, ನಮ್ಮ ಎಂ ಡಿ ಅವರಿಗೆ ನಮ್ಮ ಎಂ ಡಿ ಅವ್ರಿಗೆ ಹೇಳಿ ಇನ್ನಿಷ್ಟು ಸರ್ ಇದನ್ನ ರೇಟ್ ಕಡಿಮೆ ಮಾಡ್ರಿ ನಮ್ಮ ರೈತರು, ಯಾಕಂದ್ರೆ ಮಾರಕಲ್ಲ ಕೆಲವು ರೈತರೆಲ್ಲ ತಮ್ಮ ತಮ್ಮ ಒಂದೊಂದು ಹಚ್ಕೊಂತಾರ ಅಂತೇಳಿ ನಮ್ಮ ಎಂ ಡಿ ಅವ್ರು ಬಹಳ ಒಳ್ಳೆಯವ್ರು ಅದಾರ.
ನಮ್ಮಲ್ಲಿ ರೈತರು ಏನ್ ಯೋಚನೆ ಮಾಡ್ತಾರಂದ್ರೆ ಅವ್ರ ಹ್ಮ್ ಹ್ಮ್ ರೈತರು ಕೂಡ ತಗೋ ಹ್ಮ್ ಹಚ್ಕೊಳಕ್ಕೆ. ಹ್ಮ್ ಹ್ಮ್ ಮುಂದೆ ನೀವು ಇದನ್ನ ಸಸಿ ಮಾಡ ಕಸಿ ಸಸಿನ ಈ ಗಿಡಗಳನ್ನ ಕಸಿ ಮಾಡಿ ಸಸಿ ಯಾಕೆ ಮಾಡಬಾರ್ದು?
ಹಾ, ಇಲ್ಲ ಅದು ಏನಾಗತ್ರಿ, ಇದು ಇಲ್ಲಿ ನಮ್ಮಲ್ಲಿ ಹೆಂಗ್ ಬರ್ತೈತಿ ಅಂತ ನಮ್ಗೆ ಹೆಂಗ್ ಗುರ್ತಾಗ್ತೈತ್ರಿ.
ಹ್ಮ್ ಹ್ಮ್
ಈಗ ಕ್ವಾಂಟಿಟಿ ಕ್ವಾಲಿ ಕ್ವಾಲಿಟಿ ಇಂಪಾರ್ಟೆಂಟ್.
ಹ್ಮ್ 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 ಕಳ್ಕೊಳ್ತೈತಿ.
ಆ ಕ್ವಾಲಿಟಿ ಬರ್ಲಿಲ್ಲ ಅಂದ್ರ ಹೌದಾ? ಅದಕ್ಕೆ ಏನಂದ್ರೆ ಒಂದೊಂದ್ ಗಿಡ ರೈತರು ಹಚ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಬಟ್ ಏನಂದ್ರೆ ಇಲ್ಲೆಲ್ಲ ಹಾಕ್ಯಾರ.
ಹ್ಮ್
ಈ ವರ್ಷ ನಮ್ಮ ತರಲ್ಕಟ್ಟಿ ಒಳಗೆ ಇದನ್ನ ಹಾಕ್ಯಾರ ಒಂದು ನಮ್ಮ ದೋಸ್ತ ಬಸವರಾಜ್ ಅಂತೇಳಿ, ಅವನು ಒಂದ್ ಮೂರ್ ಎಕರೆ ಹಾಕ್ಯಾನವ.
ಹ್ಮ್ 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 ಹ್ಮ್
ಈ ವರ್ಷ ನೆಕ್ಸ್ಟ್ ಇಯರ್ ಬರ್ತಾವ ಕಾಯಿ ಅಂತಾರ.
ಹ್ಮ್ ಹ್ಮ್
ಅವನು ಎರಡೂವರೆ ಸಾವಿರ ರೂಪಾಯಿ ಒಂದು ಗಿಡ ತಂದು ಹಚ್ಚಾನ, ಮೂರ್ ಎಕರೆ ಹಚ್ಚಾನ.
ಬಾಬಾ ಈ ಅದ್ಭುತ ಇದಂತ್ರು.
ಹಾ, ಇದನ್ನ ಹಚ್ಚಾನ್ರಿ ಮೂರ್ ಎಕರೆ.
ಇಲ್ಲ ಈ ಹ್ಮ್ ಹ್ಮ್ ಈ ಬೀಜ ಇದು ಹಣ್ಣು ತಿಂದ್ಮೇಲೆ ಗೊಟ್ಟು ಉಳಿಯುತ್ತಲ್ಲ, ಅದನ್ನ ಹಚ್ಚಿದ್ರೆ ಓಕೆನಾ?
ಬಟ್ ಏನಂದ್ರ ಅದು ಹೆಂಗ್ ಬರ್ತಾ ಹಣ ಗುಣ ಬೇಕಾಗ್ತೈತಲ್ಲ. ಹಾ, ಅಂದ್ರ ಒರಿಜಿನಲ್ ಇದು ಬರಗಲ್ರಿ ಅದು.
ಹ್ಮ್
ಈಗ ಒರಿಜಿನಲ್ ಬರ್ಬೇಕಂದ್ರೆ ಕಸಿ ಮಾಡು, ಇದರಿಂದ ಕಡ್ಡಿ ತಗೊಂಡ್ ಕಟ್ ಮಾಡಿ ಅವಾಗ ಒರಿಜಿನಲ್ ಇದು ಬರ್ತೈತ್ರಿ.
ಮಾಡ್ಬ ಹ್ಮ್
ಗೊಟ್ಟೆಯಿಂದ ಹಾಕಿದ್ದು ಆ ಹುಳಿನೂ ಬರ್ಬೋದು, ಸೇಮು ಬರ್ಬೋದು, ಆದ್ರೆ ಅದಕ್ಕೆ ಫಲ ಬರೋದು ಎಂಟು ಹತ್ತು ವರ್ಷ ಹೋಗ್ಬಿಡ್ತೈತಿ, ಲೇಟ್ ಆಗ್ತೈತಿ.
ಹಾ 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 ಈ ತರ. ಓಕೆ ಸರ್, ಓಕೆ ಸರ್. ಇದು alasu ಮತ್ತು ಈ ಮಾವಾದ್ದು ಮರ ಬೇಸಾಯಗಳು ಇವೆಲ್ಲ.
ಹ್ಮ್, ಹೌದು, ಅರಣ್ಯ ಕೃಷಿ ಕೃಷಿ ಬೇಸ.
ಹ್ಮ್ ಅರಣ್ಯ ಕೃಷಿ ಹೌದಲ್ವಾ?
ಹೌದು ಹೌದು.
ಒಟ್ ಮರ ಬೇಸಾಯ ಅಂತ ಕರೀತಾರೆ. ಆ, ಈ ಮರ ಬೇಸಾಯದೊಳಗ ಆ, ಮಧ್ಯದಲ್ಲಿ ಏನಾದ್ರೂ ಬೆಳ್ಕೋಬಹುದಾ?
ಈಗ ಅದೇ ನಮ್ಮ ವಿಚಾರ ಇದೆ. ನಮ್ಮ ಎಮ್ ಡಿ ಅವ್ರು ಏನು ಹೇಳ್ಯಾರ ಈಗ ಅದ್ರೊಳಗೆ ಬೇರೆ ಬೇರೆ ಎಕ್ಸ್ಪೋರ್ಟ್ ಕ್ವಾಲಿಟಿ, ಯಾಕಂದ್ರೆ ಪ್ಯೂರ್ಲಿ ಆರ್ಗ್ಯಾನಿಕ್ ರೀ ಅದು, ಪ್ಯೂರ್ಲಿ ಆರ್ಗ್ಯಾನಿಕ್.
ಹ್ಮ್ ಹ್ಮ್ ಸ್ವಲ್ಪ ಮುಂದೆ ಬರ್ತಾರೆ. ಹ್ಮ್ ಹ್ಮ್ ಹ್ಮ್
ಇವ್ರು ಏನಂದ್ರೆ ಇದ್ರಾಗ ಬೇರೆ ಬೇರೆ ಬೆಳೆ ಬೆಳ್ಸಕ್ ಅದು ಒಂದು ಪ್ಲಾನ್ ಮಾಡ್ಕೊಂಡ್ರ ಅವ್ರು.
ಹ್ಮ್ ಹ್ಮ್
ಈಗ ಅವರು ಇನ್ನೂ ಅದ್ರ ಬಗ್ಗೆ ಚ- ಇದ್ರೊಳಗದಾರ, ಒಳ್ಳೆ ಆ, ಇದೈತೆ, ನಾಲೆಜ್ ಐತೆ ಅವ್ರಿಗೆ.
ಹ್ಮ್ ಹ್ಮ್
ಅವ್ರು ಏನಂದ್ರೆ ಇದ್ರಾಗ ಬೇರೆ ಬೇರೆ ಬೆಳೆ, ಇದ್ರಾಗ ನಾವು ಏಲಕ್ಕಿನ ಯಾಕೆ ಬೆಳೆ ಬೆಳಿಬಾರ್ದು, ಬೆಳೆದ್ ತೋರಿಸ್ಬಾರ್ದು ಅಂತ ಹೇಳ್ಯಾರ. ಈಗ ಏಲಕ್ಕಿ ಹಾಕ್ತಿವಿ ಅಂತ ಹೇಳ್ಯಾರ ಇದ್ರಾಗ.
ಯಾಲಕ್ಕಿ ಬೆಳೆ. ಹ್ಮ್ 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 ಹ್ಮ್
ನಾವೇನ್ ಮಾಡ್ಬೇಕು, ಕೃಷಿ ಈಗ ಸೃಷ್ಟಿ ಮಾಡ್ಕೋಬೇಕು ನಾವೇ.
ನಾವೇ ಮಾಡ್ಕೋಬೇಕು.
ಈಗ ನಲ್ವತ್ತಾರು ಡಿಗ್ರಿ ನಮ್ ಸು- ಸು- ಉಷ್ಣಾಂಶ ಐತಿ, ನಲ್ವತ್ತಾರು ಇದ್ದಿದ್ದು ಮೂವತ್ತು ಮಾಡ್ಕೋಬೇಕಂದ್ರ ಮೇಲೆ ಹೈಟ್ ಅನ್ ಗಿಡ ಹಾಕ್ಕೋಬೇಕು.
ಹ್ಮ್ ಈ ರೀತಿ ಗಿಡ ಮ ಹ್ಮ್ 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 ಆರಾಮ್.
ಈಗ ಹಲ್ಸು ಮ್ಯಾಕ್ ಹೋಗುತ್ತೆ, ಹದಿನೈದು ಫುಟ್ ಹೈಟ್ ಹೋಗುತ್ತೆ. ಅದ್ರ ಕೆಳಗೆ ಫುಲ್ ಇದಾದಾಗ ಕೋ ಇದು ಕೆಳಗೆ ವಾತಾವರಣ ಕೋಲ್ಡ್ ಆಗುತ್ತೆ.
ಕೋಲ್ಡ್ಗೆ. ಹಾ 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 ಅದರಲ್ಲಿ ಏಲಕ್ಕಿ ಬೆಳಿಬಹುದು ಅದು.
ಆಮ್ಯಾಗ ಇನ್ನೂ ಒಂದು ಏನಂದ್ರ ನೀ ಹಾ ಅದ್ರಾಗ ಬೇರೆ ಬೇರೆ ವೆರೈಟಿ ಜಾತಿ ಇರ್ತಾವ.
ಹ್ಮ್
ಇದ್ರದ್ದು ಏನಾಗೈತೆ, ಈ ಆ, ಹಲಸಿಂದು ರೂಟ್ ತೊಂಬತ್ತು ಮೀಟ್ರ್, ತೊಂಬತ್ತು ಫೀಟ್, ಮೂವತ್ತು ಮೀಟ್ರ್ ರೂಟ್ ದೂರ ಹೋಗ್ತೈತೆ ಅದು.
ಹ್ಮ್ ದೂರ. ಹ್ಮ್ ಹ್ಮ್
ಆಮೇಲೆ ಆ, ನೀರಿನ ಸೆಲೆಗಳು ಇರ್ತಾವಲ್ಲ, ಅಬ್ಸರ್ವ್ ಮಾಡ್ತೈತೆ ಅದು, ಅಬ್ಸರ್ವ್ ಮಾಡ್ತೈತೆ ದೂರ್ಲಿಂದ.
ಹ್ಮ್ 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 ಹ್ಮ್
ಸಪೋಸ್ ಬೋರ್ವೆಲ್ ಅವರು ನೀರು ಸಿಕ್ಸ್ ಸಿಗಲಾರ್ದ ಜಮೀನೊಳಗೆ ಒಂದು ಐದು ವರ್ಷ ಹಲಸಿನ ಗಿಡ ಹಾಕಿ ಅಲ್ಲಿ ಬೋರ್ ಹಾಕಿದ್ರೆ ನೀರು ಸಕ್ಸಸ್ ಆಗ್ತಾವಂತ ಅವ್ರು ನಮ್ಮ ಕೇರಳ ನಮ್ಮ ಎಮ್ ಡಿ ಅವ್ರು.
ಇದು ಆಶ್ಚರ್ಯ.
ನೀರು ಬೀಳ್ತಾವ, ನೀರು ಬರ್ತಾವ ಅಲ್ಲಿ ಅಂದ್ರೆ ನೀರು ಸ್ಟಾಕ್ ಮಾಡುತ್ತಂತೆ.
ಸ್ಟಾಕ್ ಮಾಡಕ್ಕೆ. ಹ್ಮ್
ಈಗ ಹಲಸಿನ ಗಿಡ ಹಳೆ ಗಿಡ ಎಲ್ಲೇನ ಕಟ್ ಮಾಡಿದ್ದು ನೋಡ್ರಿ, ಅದ್ರಾಗಿಂದ ನೀರು ಹರಿದು ಹೋಗ್ತೈತೆ ಅದು.
ಹ್ಮ್ ಓ
ಒಂದ್ ತಿಂಗಳು ಎರಡು ತಿಂಗಳು ಕಟ್ ಮಾಡಿದ ನೀರು ನೀರು ಹರಿದು ಹೋಗ್ತದೆ, ನೀರು ಸ್ಟಾಕ್ ಇರ್ತೈತಿ ಅಂತ ಅದ್ರಾಗ.
ನೀರು ಹರಿತೈತೆ. ಏನ್ ಸರ್ ಇದು ಒಳ್ಳೆ ಆಶ್ಚರ್ಯ ಮಾಹಿತಿ ಹೇಳಿದ್ರಿ ನಮ್ಗೆ.
ಅಂದ್ರೆ ಒಂದು ಒಂದು ನೀರು ಸ್ಟಾಕ್ ಇಟ್ಕೊಂತೈತಿ, ಹೊರಗಿಂದ ಅಬ್ಸರ್ವ್ ಮಾಡಿ ಎಳಿತೈತಿ.
ಹ್ಮ್ ಹ್ಮ್ ಹ್ಮ್
ಇನ್ನೂ ಹೇಳ್ಯಾರ ಅವರು ಅದ್ರ ಬಗ್ಗೆ ನನಗೆ.
ಹ್ಮ್
ಆಮ್ಯಾಗ ಒಂದು ಎರಡು ಮೂರು ಗಿಡ ನಮ್ಮ ಆ, ನಾನು ನಮ್ಮ L I C development officer K P K Shetty ಅಂತಿದ್ರು, ಅವ್ರದ್ದು ಅಲ್ಲಿ ಒಕ್ವಾಡಿ ಈ ಕೋಟೇಶ್ವರ ತಕ ಕುಂದಾಪುರ ಮಗ್ಲು.
ಹ್ಮ್ ಹ್ಮ್
ನಾನು ಅಲ್ಲಿ ಹೋದಾಗ ಹಳೆ ಗಿಡ ಕಡ್ದಿದ್ರು ಅವರು, ನೀರು ಹರಿತಿತ್ತು, ಏನ್ರಿ ಇದು ಅಂತ ಅದು ಅನುಭವ ಆಯ್ತು ನನಗೆ.
ಹ್ಮ್ ನೀರು ಏನು ಸರ್, ಅದಕ್ಕೆ ಹೇಳೋದು ನೀವ್ ಹೇಳ್ದಂಗೆ ಆ, ದೇಶ ಸುತ್ತಬೇಕು, ಕೋಶನ್ ಓದ್ಬೇಕು.
ಈ ಹಾಂ ಕೋಶ ಹೋದ್ ಆಗಲ್ಲ ಆಗಲ್ಲ.
ಬರೀ ಕೋಶ ಓದಿದ್ರೆ ನಾಲೆಜ್ ಬರಲ್ಲ, ಅದ್ರ ಜೊತೆಗೆ ಕೋಶ ಓದ್ಕೊಂಡು ದೇಶ ಸುತ್ತಿದ್ರೆ ಪರಿಪೂರ್ಣ ನಾಲೆಜ್ ಬರುತ್ತೆ.
ಹಾಂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಇನ್ನೂ ಒಂದು ನನಗೆ ಎಂಬತ್ತೆಂಟು ಎಂಬತ್ತೇಳು ಎಂಬತ್ತೆಂಟರೊಳಗೆ ಒಂದು ನೆನಪು ಬರ್ತೈತೆ, ತೊಂಬತ್ತನೇ ಇಸ್ವಿಗೆ ಅದು, ತೊಂಬತ್ತು ಎಂಬತ್ತೊಂಬತ್ತು ತೊಂಬತ್ತು ಅಂಬರೀಶ್ವರ ಅಂತೇಳಿ ಕುಷ್ಟಗಿ ಅವರು ಕಲ್ಕ್ ಬಂಡಿ ತಕ್ಕ ತೋಟ ಮಾಡಿದ್ರು.
ಹ್ಮ್ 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 ಸರ್.
ದಾಳಿಂಬರ ಫೇಮಸ್ ಬೆಳೆದ್ರು ಅವಾಗ ಗಣೇಶ್ ಅಂತೇಳಿ.
ಹ್ಮ್
ನಾವು ಹಾಕಿದ್ವಿ ಗಣೇಶ್ ಹಾಕಿ ನಾವೆಲ್ಲ ಒಂದೊಂದು ಓಡಿಗೆ ಹದಿನೈದು ಸಾವಿರಕ್ಕಿಂತ ಹೆಚ್ಚು ಬರಲಿಲ್ಲ ನಮಗೆ.
ಹ್ಮ್ ಹ್ಮ್
ಇದಕ್ಕೆ ಹೋಗಿ ಕಳಿಸ್ತಿದ್ವಿ ಅವಾಗ, ಯಾವುದು ಚೆನ್ನೈ, ಅವಾಗ ಮೊದ್ಲು ಮದ್ರಾಸ್ ಅಂತಿದ್ರು ಅದು.
ಹ್ಮ್
ಅವರು ಒಂದು ಕಾರ್ಯಕ್ರಮ ಮಾಡಿದ್ರು, ಅಲ್ಲಿ ಒಬ್ರು ಸೈಂಟಿಸ್ಟ್ ಬಂದಿದ್ರು.
ಹ್ಮ್
ಆ ಸೈಂಟಿಸ್ಟ್ ಹೇಳಿದ್ದು ಈಗ ನನಗೆ ಅನುಭವ ಆಕೈತಿ.
ಏನ್ ಹೇಳಿದ್ರಿ ಸರ್?
ಅವ್ರು ಏನಂದ್ರ, ನಮ್ಮ ಏರಿಯಾದಾಗ ಇಲ್ಲಿ ಇರ್ತಕ್ಕಂಥ ಭೂಮಿ, ಇಲ್ಲಿ ಇರ್ತಕ್ಕಂಥ ನೀರು, ಇಲ್ಲಿ ವಾತಾವರಣ ಪ್ರಪಂಚದಾಗ ಎಲ್ಲಿ ಇಲ್ಲ. ಪ್ರಪಂಚದಾಗ ಏನು ಬೆಳಿ ಬೆಳಿತಾರ ಅಷ್ಟು ಇಲ್ಲಿ ಬೆಳಿಬೋದು ನೀವು ಅಂತ. ಏ, ಅದೇ ವಿದೇಶದ ಹಣ್ಣೆಲ್ಲ ಇಲ್ಲಿ ಬೆಳಕತ್ತಾರೆ.
ಅದು ಪ್ರೇರಣೆ.
ಹ್ಞೂ ಹ್ಞೂ ಹ್ಞೂ
ಅದು ಅದು ನೆನಪಾಗಕತ್ತೈತಿ ನನಗೆ. ಆಮ್ಯಾಗ ಇದನ್ನ ಯಾರಾದ್ರೂ ವಿದೇಶದವ್ರು ನಿಮ್ಮನ್ನ ಇದು ಜಮೀನು ನೋಡಿದ್ರೆ ಕೋಟಿ ಕೋಟಿ ಬಾಳ್ತೈತಿ ಮುಂದೆ ಅಂತ ಹೇಳಿದ್ರು ಅವ್ರು. ಈಗ ಆಲ್ರೆಡಿ ಇಪ್ಪತ್ತು ಮೂವತ್ತು ಲಕ್ಷ ಹೋಗ್ಬಿಟ್ಟು ಒಂದು ಎಕರೆ.
ನಿಜ ಹೋಗ್ಬಿಟ್ಟೈತೆ ಸರ್. ಓಕೆ ಬರ್ರಿ. <laughs> ಎಸ್ ಬೋರ್ ಎಷ್ಟು ಅದ ಸರ್ ಇದ್ರೊಳಗೆ?
ಬೋರ್ ಇಲ್ಲಿ ಒಂದು ಸುಮಾರು ಒಂದು ಅಲ್ಲಿ ಒಂದು ಮೂರು ಅದಾವ, ಇಲ್ಲಿ ಒಂದು ಇಲ್ಲಿ ಒಂದು ಮೂರು ಅದಾವ, ಒಂದು ಇಂಚು ಒಂದೂವರೆ ಇಂಚು ಅದಾವ್ರಿ ಎಲ್ಲ.
ಹ್ಞೂ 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 ರೀ
ಇದರದ್ದು ಹಲಸಿನ ಗಿಡ ಈಗ ಮೂರು ತಿಂಗಳಾತು ಹಚ್ಚಿ, ಒಳಗಡೆ ರೂಟ್ ಡೆವಲಪ್ ಆಗೈತಿ ಫುಲ್.
ಹ್ಞೂ ಹ್ಞೂ
ಅದು ಇವ್ರದ್ದೊಂದು ಆರ್ಗ್ಯಾನಿಕ್ ಹ್ಯೂಮಿಕ್ ಮತ್ತು ಸೆವಿಡ್ ಅಂತ ಎರಡು ಬರ್ತಾವ. ಪ್ರತಿ ತಿಂಗಳಿಗೊಮ್ಮೆ ನಾವು ಅದನ್ನ ನೀರಿನೊಳಗೆ ಮಿಕ್ಸ್ ಮಾಡಿ ಇದಕ್ಕೆ ಟ್ರಂಚ್ ಮಾಡ್ತೀವಿ.
ಡ್ರಿಪ್ನ್ಯಾಗ ಕೊಡ್ತೀರಿ?
ಡ್ರಿಪ್ನಾಗ ಇಲ್ರಿ, ಟ್ರಂಚ್ ಮಾಡ್ತೀವಿ, ಅದಕ್ಕೆ ಹೊರಗಡೆನೇ ಹಾಕ್ತೀವಿ.
ಹ್ಞೂ ಸರ್. ಹಾಂ.
ಈ ಒಂದು ಮಳೆ ಈಗ ಸದ್ಯ ಬಿತ್ತು ಅಂದ್ರೆ ಪ್ರತಿ ಒಂದು ತಿಂಗಳು ಒಂದು ಫುಟ್ ಹೈಟ್ ಬರ್ತೈತಿ ನೋಡ್ರಿ.
ವಾ ವಾ.
ಪ್ರತಿ ಒಂದು ತಿಂಗಳು ಹೈಟ್ ಬರ್ತೈತಿ.
ಮಳೆ ಆದರೆ
ನೆಕ್ಸ್ಟ್ ಇಯರ್ ಈ ದಿನದಾಗ ನೀವು ಇಲ್ಲಿ ಬರ್ರಿ, ಇದು ಹನ್ನೆರಡು ಫೀಟ್ ಮ್ಯಾಲ ಇರ್ತೈತಿ.
ಹ್ಞೂ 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 ಹ್ಞೂ
ನೆಕ್ಸ್ಟ್ ಇಯರ್ ಈ ದಿನದಾಗ ನೆಕ್ಸ್ಟ್ ಇಯರ್ ಬರ್ರಿ ನೀವು, ಇಲ್ಲ ಇನ್ನು ಆರು ತಿಂಗಳಿಗೆ ಬರ್ರಿ ನೀವು.
ಹ್ಞೂ
ಆರು ತಿಂಗಳಿಗೆ ಬಂದ್ರೆ ಇದು ಎಂಟು ಫುಟ್ ಹೈಟ್ ಬಂದಿರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಫಾಸ್ಟ್ ಗ್ರೋತ್ ಐತಿ
ಹ್ಞೂ ಹಾಂ
ಇದು. ವೆರೈಟಿ ತಾಯಿ ಹೈಬ್ರಿಡ್, ವಿದೇಶಿ ತಳಿ. ಇದು ಗಮ್ ಲೆಸ್, ಇದು ಸಿಕ್ಕಾಪಟ್ಟೆ ಸ್ವೀಟ್, ಗಮ್ ಬರಲ್ಲ ಇದ್ರಾಗ, ಗಮ್ ಲೆಸ್ ಇದು.
ಹ್ಞೂ ಹಾಂ ಹೇಳ್ರಿ. ಹಾಂ ಸರ. ಹಾಂ ಗಮ್ಲೆಸ್.
ಹಾ,
ಹ್ಞೂ ಹ್ಞೂ
ನನಗ ಈ ಗಿಡ ಅಂದ್ರೆ ಯಾವುದೇ ಗಿಡ ಇದ್ರೆ ಗಿಡ ಬೆಳೆಸ್ಬೇಕನ್ನೋದು ಹುಚ್ಚು ಭಾಳ ನನಗೆ.
ಹ್ಞೂ
ಇದನ್ನ ನಾನು ಧಾರವಾಡ ಯೂನಿವರ್ಸಿಟಿಗೆ ಹೋದಾಗ ನಮ್ಮ ಫ್ರೆಂಡ್ ಒಬ್ರು ಶ್ರೀಧರ್ ಅಂತೇಳಿ ಎಮ್ ಎಸ್ ಸಿ ಅಗ್ರಿ ಅವ್ರದ್ದು, ಅವ್ರು ಹೋದಾಗ ಇದು ಒಂದು ಇಂಗಿನ ಗಿಡ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಬ್ರದರ್ ಇದನ್ನ ನೀವು ಬೆಳೆಸ್ರಿ, ಹೊಲ್ದಾಗ ಇರ್ಲಿ ಅಂತ. ಇದು ಏನೈತಿ ಹಿಂಗ್ ಹಿಂಗ್ ಬರ್ತೈತಿ ಇದು, ಇದು ಇದು ಹಿಂಗ್ ಒರಿಜಿನಲ್ ಹಿಂಗ್ ಇದು.
ಹ್ಞೂ ಹ್ಞೂ
ನನಗೆ ಹುಚ್ಚು. ಇದು ಒಂದು ಗಿಡ ಇಲ್ಲಿ, ಇದು ಸೆನೆ ಸೆನಿ ವೃಕ್ಷ ಅಂತಿದ್ದು, ನನಗೇನು ಗುರ್ತೇ ಇದ್ದಿಲ್ಲ.
ಇದು ರೀ?
ನಾನು.